ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಮಗನ ಹತ್ರ ಹೊಂಟಿದ್ದೀನಿ, ಕರ್ಕೊಂಬರ್ಬೇಕು. ಸ್ಕೂಲು ನಾಳೆ ರಜೆ ಕೊಡುತ್ತೆ, ಇವತ್ತೇ ಹೊರಟಿದ್ದೀನಿ. ಇವತ್ತು ನೈಟ್ ಬಿಟ್ಟರೆ ಅಲ್ಲಿ ನೈಟ್ ಅಂದರೆ ನೀವು ಹನ್ನೆರಡುವರೆಗೆ ಒಂದು ಬಸ್ ಐತಿ ಮೈಸೂರಿಗೆ, ಶಾಪುರ ಟು ಮೈಸೂರು, ಗುಲ್ಬರ್ಗದಿಂದ ಬರುತ್ತೆ ಬಸ್. ಆಮೇಲೆ ಎರಡೂವರೆಗೆ ಹ್ಞೂ ಎರಡೂವರೆಗೆ ಒಂದು ಬಸ್ ಐತಿ, ಎರಡು ಬಸ್ ಅದಾವು. ಎರಡೂವರೆ ಬಸ್ಸಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿಂದ ನಾವು ಒಂದು ಗಂಟೆ ಒಂದೂವರೆಗೆ ಬಿಟ್ಟರೆ ಅಲ್ಲಿ ರೀಚ್ ಆಕ್ಕೀವಿ ಆ ಬಸ್ಸಿಗೆ. ಎರಡೂವರೆಗೆ ಹೋಗ್ಬೇಕಂದ್ರೆ ನೋಡಿ, ಸಿಂಪಲ್ಲಾಗಿ ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನೈಟ್ ಜರ್ನಿ ಇರ್ತೈತಲ್ವ, ಅದಕ್ಕೆ ಅಷ್ಟೊಂದು ಇದು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲ್ ಆದಂಥ ಸೀರೆ ಉಟ್ಕೊಂಡಿದ್ದು ನೋಡಿ. ಕಿವಿ ಒಲಿ ಇವಾಗ ಅಷ್ಟೇ ಸ್ನಾನ ಆಯಿತು. ಈ ಥರ ಇದಾವೆ ನೋಡಿರಿ. ಈ ಥರ ಹಾಕ್ಕೊಂಡ್ರೆ ಚಂದ ಅನ್ಸುತ್ತಾ ಅಥವಾ ಹಿಂಗೆ ಹಾಕ್ಕೊಂಡ್ರೆ ಚಂದ ಅನ್ಸುತ್ತಾ ಹೇಳ್ರಿ ಕಮೆಂಟ್ ಬಾಕ್ಸ್ನಾಗ. ಈ ಥರ ಹಾಕೊಳ್ಳ ಅಥವಾ ಈ ಥರ ಹಾಕೊಳ್ಳ, ಹೀಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಯಾವ ಥರ ಹಾಕ್ಕೋಬೇಕು ಅನ್ನೋದು ಒಂದು ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸ್ರಿ. ಅಂದ್ರೆ ಹಾಕಿ ಅದೇ ಥರನ ಹಾಕ್ಕೊಂತೀನಿ. ಇವಾಗ ನಾನು ಇದೇ ಥರ ಹಾಕ್ಕೊಂಡಿದ್ದೀನಿ. ಇದು ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಆಗಲೇ ಹಾಕೊಂಡಿದ್ನಲ್ವ ಆ ಥರ ಇಷ್ಟ ಅಂದರೆ ಆ ಥರ ಹಾಕಿ ನೋಡಿ. ಸ್ವಲ್ಪ ದೊಡ್ಡ ಅದಾವ ಕಿವಿನು, ಇವು ಹಾಕೊಂಡು ಹೋಗ್ತೀನಿ, ಬಂದು ತೆಗೆದು ಬಿಡ್ತೀನಿ. ಇವು ಸೆಟ್ಟಾಗೋದಲ್ರಿ ಕಿವಿಗೆ, ಕಿವಿ ಹಿಂದೆ ನೋವು ಆಗಕ್ಕೆ ಚಲೋ ಆಕ್ಕವು ಈ ಥರದ ಕಿವಿಯನು. ಆಮೇಲೆ ಇನ್ನೊಂದು ಸೆಟ್ ತೊಗೊಂಡಿದ್ದೀನಿ, ಜುಮ್ಕಿ ಟೈಪ್ ಅದಾವು, ಅವು ಚಂದ ಅದಾವು, ಅಂದ್ರೆ ಗ್ರ್ಯಾಂಡ್ ಲುಕ್ ಕೊಡ್ತಾವು. ಯಾವಾಗಾರ ಹಾಕೊಳಕ್ಕೆ ನಡಿತೈತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿಲ್ಲ ಅವು. ಓಕೆ, ಇವಾಗ ಟೊಮೆಟೊ ಬಾತ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಟೊಮೆಟೊ ಬಾತ್ ಮಾಡಿ ಬಾಕ್ಸಿಗೆ ತೊಗೊಂಡು ಹೋಗ್ತೀನಿ, ಒಂದು ಟೈಮ್ ತಿನ್ನೋಕ್ಕಾಗುತ್ತಾ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಇದೆ. ಸ್ವಲ್ಪ ಚೂಡ ಮಾಡ್ಕೊಂಡಿದ್ದೀನಿ ನಿನ್ನೆ ನೈಟ್, ಸ್ವಲ್ಪ ಚೂಡ ಮಾಡಿಕೊಂಡೆ. ಒಂದು ಸ್ವಲ್ಪ ಶ ಹಸಿ ಶೇಂಗಾ ಇದ್ದು ಹುರಿದೀನಿ, ಮಗ ತಿಂತಾನಲ್ಲಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಸೇರು ಚೂಡ ಮಾಡ್ಕೊಂಡಿದ್ದೀನಿ. ಓಕೆ, ಹೋಗ್ತಾ ಹೋಗ್ತಾ ಸಿಗ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಶಹಾಪುರಕ್ಕೆ ಹೊರಟಿದ್ದೇನೆ. ಯಜಮಾನ್ರು ಮತ್ತು ಅಣ್ಣ ಎಲ್ಲರೂ ಕಳ್ಸೋದಕ್ಕೆ ಬಂದರು. ನೋಡಿ ಶಹಾಪುರ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೇನೆ. ಬಸ್ ಬರೋದು ನಾನು ಹೋಗೋದಕ್ಕೆ ನಾನು ನಿಜವಾಗ್ಲೂ ಇಲ್ಲೇ ಹೋಗ್ಬೇಕಾದ್ರೆ ಅನ್ಕೋತಿದ್ದೆ, ಲೇಟಾಗಿತ್ತು. ಅಣ್ಣ ತುಂಬ ಫಾಸ್ಟಾಗಿ ತೊಗೊಂಡೋದ ಕಾರು, ಹೀಗಾಗಿ ನಾವು ಹೋದ ಒಂದು ಎರಡು ನಿಮಿಷಕ್ಕೇ ಬಸ್ ಬಂತು. ಎಲ್ಲರೂ ಬಂದು ನಾಲ್ಕು ಜನ ಬಂದಿದ್ರು ನಾನು ಕಳಿಸಿ ಬರೋದಕ್ಕಂತೇಳಿ. ನಾನು ಬಸ್ಸಿಗೆ ಕೂರಿಸಿ ಆಮೇಲೆ ಅವರು ವಾಪಸ್ ಹೋದರು. ಅಷ್ಟು ಕೇರ್ ಮಾಡ್ತಾರೆ ನೋಡಿ ಯಜಮಾನ್ರು, ಅಣ್ಣ, ಅಣ್ಣನ ಫ್ರೆಂಡು ಇಷ್ಟೆಲ್ಲ ಬಂದಿದ್ರು ನನಗೆ ಅಭಿನ ಹತ್ರ ಕರ್ಕೊಂಡು ಹೋಗೋದಕ್ಕೆ. ಹೋಗ್ತಿದ್ನಲ್ವ ಕಳಿಸೋದಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಬಸ್ಸಲ್ಲಿ ಕುಂತಿದ್ದೀನಿ ಇವಾಗ. ಇವಾಗ ನೋಡಿ ಕಂಡಕ್ಟ್ರು ಟಿಕೆಟ್ ಕೊಡ್ತಾ ಇದ್ದಾರೆ, ಟಿಕೆಟ್ ತೊಗೋತಾ ಇದ್ದೀನಿ. ತುಂಬ ದಿನದ ಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅಭಿನ ಕರ್ಕೊಂಡು ಬಂದು ಇಮಿಡಿಯೇಟ್ಲಿ ಅಮ್ಮನ ಊರಿಗೆ ಬಂದು, ಅಮ್ಮನ ಊರಲ್ಲಿ ಜಾತ್ರೆ ಇತ್ತು, ಹೀಗಾಗಿ ಊರಿಗೆ ಬಂದಿದ್ದೀನಿ. ಇನ್ನೂ ಕೂಡ ತವ್ರ ಮನೇಲಿದ್ದೀನಿ. ಫುಲ್ ಹುಷಾರು ತಪ್ಪಿದೆ. ಯಾಕಂದರೆ ಜರ್ನಿ ಮೇಲಿಂದ ಮೇಲೆ ಜರ್ನಿ ಆಯ್ತಲ್ವ, ಹೀಗಾಗಿ ಹುಷಾರು ತಪ್ಪಿದೆ. ಅದಕ್ಕೆ ವಾಯ್ಸ್ ಡಲ್ ಅನಿಸ್ಬೋದು ನಿನಗೆ. ನೋಡಿ ಇವಾಗ ಅಭಿ ಸ್ಕೂಲ್ ಊರಿಗೆ ಬಂದೆ, ಮೈಸೂರಿಗೆ ಬಂದೆ. ಆಟೋ ತೊಗೊಂಡು ಅವ್ರ ಸ್ಕೂಲ್ಗೆ ಹೋಗ್ತಾಯಿದ್ದೀನಿ. ಒನ್ ಕಿಲೋಮೀಟ್ರ್ ಆಗುತ್ತೆ ಅವ್ರ ಬಸ್ ಸ್ಟಾಪಿಂದ ಅವ್ರ ಸ್ಕೂಲ್ಗೆ. ನೋಡಿ ಈ ಥರ ಫುಲ್ ಎಲ್ಲ ಒಂಥರ ಹಚ್ಚ ಹಸಿರು. ನಮ್ಮ ಸೈಡೇ ಸಿಗೋ ವಾತಾವರಣನೇ ಬೇರೆ, ಆ ಸೈಡೆ ಸಿಗೋ ವಾತಾವರಣನೇ ಬೇರೆ. ನೋಡಿ ಈ ಥರ ಇದೆ. ಇವಾಗ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹೋದ ತಕ್ಷಣ ಫ್ರೆಶ್ ಅಪ್ ಆಗಿ ಟಿಫಿನ್ ಕೊಟ್ಟರು. ಇಡ್ಲಿ ಸಾಂಬಾರು ಮಾಡಿದ್ರಂತ. ಯಪ್ಪ, ನನಗೆ ಸಾಂಬಾರು ಹೋಗಲೇ ಇಲ್ಲ. ಅದು ಸಪ್ಪೆ ಸಪ್ಪೆ ಊಟ, ಅಲ್ಲಿ ಫುಲ್ ಸಪ್ಪೆ ಊಟ. ನಾವು ಉತ್ತರ ಕರ್ನಾಟಕದ ಮಂದಿ ಗೊತ್ತಲ್ರಿ, ಖಾರ ಬಡ್ದು ತಿನ್ನೋರು. ನನಗಂತೂ ಚೂರು ಇಷ್ಟ ಆಕ್ಕಿದ್ದಿಲ್ಲ ಅಲ್ಲಿದು ಸಪ್ಪೆ ಸಪ್ಪೆ, ಉಪ್ಪು ಇಲ್ಲ ಖಾರನೂ ಇಲ್ಲ ಆ ಥರ. ಬೆಳಗ್ಗೆ ನಾಷ್ಟ ಆಯಿತು, ಮತ್ತು ಸಂಜೆ ಊಟ ಆಯಿತು. ಎಲ್ಲ ಮುಗಿಸ್ಕೊಂಡು ಒಂದಿನ ಸ್ಟೇ ಮಾಡಿ ರೆಸ್ಟ್ ಮಾಡಿದೆ. ನೋಡಿ ಮತ್ತೆ ವಾಪಸ್ ಊರಿಗೆ ಹೊರಡೋದಕ್ಕೆ ರೆಡಿಯಾಗಿದ್ದೀನಿ. ಮಗನ ಕರ್ಕೊಂಡು ಬರೋದಷ್ಟೇ. ಇದು ನೋಡಿ ಹಾಸ್ಟೆಲ್ ಎದುರುಗಡೆ ಅದೊಂದು ಲುಕ್ಕು, ಅವ್ರ ಗಾರ್ಡನ್ ಅದೆಲ್ಲ ಇದೆ. ತುಂಬ ದೊಡ್ಡದಿದೆ ಹಾಸ್ಟೆಲ್ಲು. ಸ್ಕೂಲ್ ಒಳಗಡೆ ಅಲ್ಲೆಲ್ಲ ವಿಡಿಯೋ ಮಾಡೋಕೆ ಅಲೋ ಇರಲಿಲ್ಲ, ಹೀಗಾಗಿ ಸುಮ್ಮನೆ ಕುಂತಿದ್ನಲ್ವ, ಇದೊಂದು ಪಿಚ್ ತೊಗೊಂಡೆ. ಅವ್ರದ್ದು ಗಾರ್ಡನು. ಮಗನ್ನ ಕರ್ಕೊಂಡು ನೈಟ್ ಬಸ್ ಹತ್ತಿ, ಸಿಕ್ಕಾಪಟ್ಟೆ ಬಸ್ ಗದ್ದಲಂದರೆ ಹೇಳಬಾರ್ದು ರೀ. ಅದು ನಮ್ಗೆ ಕೂರೋದಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು ಜನ. ನೋಡಿ ಮುಖ ನೋಡ್ಬೋದು. ಜರ್ನಿ ಮಾಡಿ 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 ಫುಲ್ ಎಲ್ಲ ಟಯರ್ಡ್ ಆಗಿಬಿಟ್ಟಿದೆ. ಮುಖದ ಆಕಾರನೇ ಕೆಟ್ಟೋಗಿಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಅದರಲ್ಲಿ ನಾನು ಜರ್ನಿ ಅಂದರೆ ಆಗಿ ಬರೋದೇ ಇಲ್ಲ. ಯಜಮಾನ್ರು ಹೋಗ್ತೀನಿ ಅಂದರು, ನನ್ನ ಮಗ ಬೇರೆ ಇಲ್ಲ, ನೀನೇ ಬಾ ಮಮ್ಮಿ, ನೀನೇ ಬಾ ಮಮ್ಮಿ ಅಂದಿದ್ದಕ್ಕೆ ನಾನು ಹೋಗಿದ್ದಾಯಿತು. ನೋಡಿ ಈ ಥರ ಇದೆ. ಇವಾಗ ವಾಪಸ್ ಬರೋದಕ್ಕೆ ಅಂತ ಹೇಳಿಬಿಟ್ಟು ಕುಂತಿದ್ದೆ ನೋಡಿ. ಇದು ಮೈಸೂರಿಗೆ ಬರ್ಬೇಕಾದ್ರೆ, ಅವ್ರ ಸ್ಕೂಲ್ ಟು ಮೈಸೂರಿಗೆ ಬರಬೇಕಾದ್ರೆ ಅದು ಆರಾಮಿತ್ತು. ನಾನ್ ಸ್ಟಾಪ್ ಬಸ್ಸಿಗೆ ಬಂದ್ವಿ. ಆಮೇಲೆ ನಮ್ಮೂರಿಗೆ ಬರ್ಬೇಕಾದ್ರೆ ನೋಡಿರಿ ಎಷ್ಟು ಜನ ಇತ್ತು, ಸಿಕ್ಕಾಪಟ್ಟೆ ಜನ. ಏನು ಕೂಡೋದಕ್ಕೂ ಇರ್ಬಿ ಹಾದು ಹೋಗೋದಕ್ಕೂ ಜಾಗ ಇರಲಿಲ್ಲ, ಆ ಥರ ಇತ್ತು ನೋಡಿರಿ. ಈ ಥರ ಇದೆ ನೋಡಿರಿ. ಅಷ್ಟು ಫುಲ್ ಸ್ಟ್ಯಾಂಡಿಂಗ್ ಆ ಥರ ಇತ್ತು. ನನಗೊಬ್ಳಿಗೆ ಸೀಟ್ ಸಿಕ್ತು, ಅದು ಕಂಡಕ್ಟ್ರ್ ಪಕ್ಕ. ಅಭಿ ಮಾತ್ರ ನಿಂತ್ಕೊಂಡು ಬಂದ, ಬಳ್ಳಾರಿವರೆಗೂ ನಿಂತ್ಕೊಂಡು ಬಂದ. ಅವ್ನು ಸ್ವಲ್ಪ ಕೂಡೋದು, ನಾನು ಸ್ವಲ್ಪ ನಿಂದ್ರೋದು, ನಾನು ಸ್ವಲ್ಪ ನಿಂದ್ರೋದು, ಅವ್ನು ಸ್ವಲ್ಪ ಕೂಡೋದಿತ್ತು. ಈ ಥರ ಮಾಡಿ.